Hi everyone, welcome to my vlog. ಇವತ್ತು ಮಾರ್ನಿಂಗ್ 8:30 ಆಗಿದೆ. ನನ್ನ ಮಗನೂ ಆಲ್ರೆಡಿ ಎದ್ದಿದ್ದಾನೆ, ಆಟ ಆಡ್ತಿದ್ದಾನೆ ಅವನು. ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ದ. ಹಾಗೆ ನಮ್ಮ ಮನೆಗೆ ಇವತ್ತು ಮಾವಿನ ಹಣ್ಣು ಬಂದಿತ್ತು. ಈ ಪಕ್ಕದ ಮನೆಯವರು ಅವರು ಮರದಲ್ಲಿ ಕಿತ್ಕೊಟ್ಟಿರು. ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು. ನಾನು ತಿನ್ಬೋದೋ ಹೇಗೋ ಗೊತ್ತಿಲ್ಲ, ಯಾಕಂದರೆ ಪಾಪು ಇನ್ನೂ 3 ಮಂತ್ಸ್ ಇದೆ. ಆ್ಯಂಡ್ ಪಾಪುಗೆ 3 ಮಂತ್ಸ್ ಆಗಿರೋದ್ರಿಂದ ನಾವು ಇಲ್ಲೇ ಊರಲ್ಲಿರೋ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು, ನಮ್ಮಮ್ಮ, ನನ್ನ ಮಗಳು, ನನ್ನ ಮಗ. ಫಸ್ಟು 3 ಮಂತ್ಸ್ಗೆ ಒಂದು ದಿವಸ ಕಮ್ಮಿ ಇದ್ದಂಗೆ ಹೋಗಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದಕ್ಕೆ ನಮ್ಮೂರಲ್ಲೇ ಇದ್ದಂಥ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಹಣ್ಣುಕಾಯಿ ಮಾಡಿಸಿ ಪೂಜೆ ಎಲ್ಲ ಮಾಡಿಸಿದ್ವಿ. ನನ್ನ ಮಗಳು ಹಾಗೆ ಯಾರು ಮಕ್ಕಳು ಸಿಕ್ಕಿದ್ರೆ ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ನಾವು ಅಮ್ಮ ಮನೆ ಇರೋದು ಊರು. ಸೊ ಅಲ್ಲಿ ಮಾರಮ್ಮನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ಬಸವಣ್ಣನ ದೇವಸ್ಥಾನ ಎಲ್ಲ ಇದೆ. ಇದು ಬಸವಣ್ಣನ ದೇವಸ್ಥಾನ, ಇವಾಗ ರೀಸೆಂಟಾಗಿ ಕಟ್ಟಿದ್ದು ಇದು ದೇವಸ್ಥಾನ. ತುಂಬ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಫಸ್ಟ್ ಪೂಜೆ ನನ್ನ ಮಗಂದು, ಅವ್ನು ಕರ್ಕೊಂಡು ಹೋಗಿದ್ದು ಫಸ್ಟ್ ದೇವಸ್ಥಾನ. ನಾವು 25ಗೆ ಆ್ಯಕ್ಚುಲಿ ಅವನಿಗೆ 3 ಕಂಪ್ಲೀಟ್ ಆಗುತ್ತೆ, 3 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅವನಿಗೆ. ಒನ್ ಡೇ ಮುಂಚೆನೇ ಕರ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಪೂಜೆ ಎಲ್ಲ ಮಾಡಿಸಿ ಬಂದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನಾನು ದೇವ್ರ ಮೇಲೆ ನಂಬಿಕೆ ಇಲ್ಲ ನಂಬಿಕೆ ಇಲ್ಲ ಅಂತಲೇ ಹೆಂಗೋ ಹೋಗಿದ್ದೆ, ಮಕ್ಳಿಗೋಸ್ಕರನಾದರೂ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ನಿನ್ನೆ ಹನುಮಾನ್ ಜಯಂತಿ ಆಗಿರೋದ್ರಿಂದ, ಸಾರಿ ಇವತ್ತು ಹನುಮಾನ್ ಜಯಂತಿ ಆಗಿರೋದ್ರಿಂದ ಚೆನ್ನಾಗಿ ಅನ್ನಿಸ್ತು. ಪೌರ್ಣಮಿ ಬೇರೆ ಇತ್ತು ಅನಿಸುತ್ತೆ, ಗೊತ್ತಿಲ್ಲ ನನಗೆ ಕನ್ಫರ್ಮ್ ಆಗಿ, ಪೌರ್ಣಮಿ ಅಂತ ಹೇಳ್ತಿದ್ರು. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಪೂಜೆ ಮಾಡಿಕೊಟ್ರು 3 ಟೆಂಪಲಲ್ಲೂ. ಪೂಜಾರಿಯವರು ನಮಗೆ ಗೊತ್ತಿರೋದ್ರಿಂದ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ದೇವ್ರಿಗೆ. ಹನುಮಾನ್ ಜಯಂತಿ ಬೇರೆ ಇತ್ತು, ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಅವ್ರ ಪೂಜಾರಿ ಅವ್ರ ಮಿಸ್ಸಸ್ಸು ಅವ್ರ ಪೂಜಾರಿಗೆ ಮಕ್ಕಳಿಲ್ಲ ಅಂತ ಹೇಳ್ತಾಯಿದ್ರು. ಅವ್ರು ನನ್ನ ಮಗುನ ಇಟ್ಕೊಂಡು ಆಟ ಆಡಿಸ್ತಾಯಿದ್ರು. ದೇವರು ನಿಜವಾಗ್ಲೂ ಹೆಂಗೆಂಗಿರ್ತಾನೆ, ಯಾರ್ಯಾರಿಗೆ ಏನು ಕೊಡ್ತಾನೆ ಯಾರಿಗೇನು ಕೊಡಲ್ಲ ಒಂದು ಗೊತ್ತಾಗಲ್ಲ. ಆ ದೇವ್ರ ಪೂಜೆ ಮಾಡೋ ಪೂಜಾರಿಗೇ ಮಕ್ಕಳಿಲ್ಲ ಅಂತ ಹೇಳಿದ್ರು. ಕೇಳ್ಬಿಟ್ಟು ಬೇಜಾರಾಯಿತು. ಅದಕ್ಕೆ ಅವ್ರು ನನ್ನ ಮಗುನ ಇಟ್ಕೊಂಡು ಆಟ ಆಡಿಸ್ತಾಯಿದ್ರು. ಸ್ವಲ್ಪ ಹೊತ್ತು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ವಿ.
ಚೆನ್ನಾಗಿತ್ತು ಒಂಥರ ಡೇ. ಇಲ್ಲೇ ಮನೆ ಪಕ್ಕದಲ್ಲೇ, ಒಂದು ಪಕ್ಕದ ರೋಡಲ್ಲೇ ಇದ್ದಿದ್ದು ದೇವಸ್ಥಾನ, ಹಾಗಾಗಿ ನಡ್ಕೊಂಡೇ ಹೋಗಿದ್ವಿ. ಆ್ಯಂಡ್ ನಮ್ಮಪ್ಪ ಒಂಚೂರು ಇದು ತಂದಿದ್ರು. ಇದೇನೋ ನನಗೆ ಹೆಸರು ಮರ್ತೋಯ್ತು ಸಡನ್ನಾಗಿ ಹೇಳೋದಕ್ಕೆ. ಚೆನ್ನಾಗಿತ್ತು ಇದು, ನನ್ನ ಫೇವ್ರೆಟ್ ಆ್ಯಕ್ಚುಲಿ ಇದು. Okay, thank you for watching my videos. Stay tuned for more videos.